ಈ ಸಮಾಜದಲ್ಲಿ ಎಲ್ಲರೂ ನಿಮ್ಮನ್ನು ಹೆದರಿಸುವವರೇ ಇವತ್ತು ಡಾಕ್ಟರ್ಸ್ಗಳು ನಿಮ್ಮನ್ನು ಹೆದರಿಸ್ತಾರೆ ಲಾಯರ್ಸ್ಗಳು ನಿಮ್ಮನ್ನು ಹೆದರಿಸ್ತಾರೆ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಹೆದರಿಸುವುದೇ ಯಾಕೆಂದ್ರೆ ರ್ಯಾಂಕಿನಲ್ಲೆಲ್ಲ ನಡೀತಾ ಇರೋದು ಶಿಕ್ಷಣ ಧಾರ್ಮಿಕ ಗುರುಗಳು ನಿಮ್ಮನ್ನು ಹೆದರಿಸುವವರೇ ರಾಜಕಾರಣಿಗಳ ಬಂಡವಾಳವೇ ನಿಮ್ಮನ್ನು ಹೆದರಿಸು ಭಯಪಡಿಸು ಹೀಗೆ ಎಲ್ಲರೂ ಈ ವಾಕ್ಯವನ್ನು ಹೆದರಿಸುವಾಗ ಸಮಾಜಕ್ಕೆ ಧೈರ್ಯ ತುಂಬುವ ಸಮಾಜಕ್ಕೆ ಆತ್ಮವಿಶ್ವಾಸವನ್ನು ಕೊಡುವ ಕೆಲಸವನ್ನು ಮಾಡಬೇಕು ಅಂತ ಜಮಾಯತ್ ಇಸ್ಲಾಮಿ ಬಹಳ ಪ್ರಾಮಾಣಿಕವಾಗಿ ನಂಬ್ತದೆ ಆದ್ದರಿಂದ ಈ ಪ್ರಯತ್ನಗಳು ಜನರಲ್ಲಿ ಧೈರ್ಯವನ್ನುಂಟು ಮಾಡುವ ಪ್ರಯತ್ನ ಇದೆ ಯಾಕೆಂದರೆ ಜಗತ್ತಿಗೆ ಧರ್ಮಗಳು ಹೆದರಿಸುವ ಬೆದರಿಸುವ ಸಿದ್ಧಾಂತಗಳನ್ನು ಯಾವ ಧರ್ಮಗಳು ಬೋಧಿಸಲಿಲ್ಲ ಧಾರಾಳ ಪ್ರವಾದಿಗಳು ಬಂದಿದ್ದಾರೆ ಜಗತ್ತಿಗೆ ಧಾರಾಳ ದಾರ್ಶನಿಕರು ಬಂದಿದ್ದಾರೆ ಧಾರಾಳ ಮಹಾಪುರುಷರುಗಳು ಬಂದಿದ್ದಾರೆ ಯಾವ ಪ್ರವಾದಿಗಳು ಯಾವ ಧಾರ್ಮಿಕ ಆಚಾರ್ಯರು ಯಾವ ಮಹಾಪುರುಷರು ಹಗತನದ ವಿದ್ವೇಷದ ಬೇರ್ಪಡಿಸುವಿಕೆಯ ಭಯಪಡಿಸುವ ಸಿದ್ಧಾಂತಗಳನ್ನು ಜಗತ್ತಿಗೆ ಯಾರು ಬೋಧಿಸಲಿಲ್ಲ ಈ ಜಗತ್ತಿಗೆ ಎಲ್ಲ ದಾರ್ಶನಿಕರು ಎಲ್ಲ ಪ್ರವಾದಿಗಳು ಎಲ್ಲ ಮಹಾಪುರುಷರು ಕಲಿಸಿಕೊಟ್ಟದ್ದು ಪ್ರೀತಿಯಿಂದ ಬದುಕುವ ಆತ್ಮವಿಶ್ವಾಸದೊಂದಿಗೆ ಬದುಕುವ ಬಹಳ ಭರವಸೆಯೊಂದಿಗೆ ಬದುಕುವ ಬಹಳ ಧೈರ್ಯದೊಂದಿಗೆ ಬದುಕುವ ಪಾಠಗಳನ್ನು ಸಂದೇಶಗಳನ್ನು ಮಾರ್ಗದರ್ಶನಗಳನ್ನು ಈ ಸಮಾಜಕ್ಕೆ ಕೊಟ್ಟು ಹೋಗಿದ್ದಾರೆ ಅದನ್ನು ಮತ್ತೆ ಮತ್ತೆ ಈ ಸಮಾಜಕ್ಕೆ ನೆನಪಿಸುವ ಕೆಲಸ ನಾವು ಮಾಡಬೇಕು ಯಾರು ಯಾರನ್ನು ಭಯಪಡದೆ ಬದುಕುವ ಪಾಠಗಳನ್ನೇ ಜಗತ್ತಿಗೆ ಧರ್ಮಗಳು ಹೇಳಿಕೊಟ್ಟಿವೆ ಆದ್ದರಿಂದ ಈ ಕಾರ್ಯಕ್ರಮಗಳ ಉದ್ದೇಶ ಜನರಲ್ಲಿ ಧೈರ್ಯ ತುಂಬುವ ಪ್ರಯತ್ನ ಪ್ರಯತ್ನ ಇದೆ ಜನರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುವ ಪ್ರಯತ್ನ ಇದೆ ಪ್ರಭಾದಿ ಮೊಹಮ್ಮದ್ ಸಲ್ಲಾಹು ಅಲೀವಸಲ್ಲಮರ ಬಗ್ಗೆ ದೇವ ಹೇಳುವುದು ವಮ ಕ ಇಲ್ಲ ರಹ್ಮತ್ ಅಲ್ಲಿಲ್ಲ ಪ್ರವಾದಿಯವರೇ ನಾವು ನಿಮ್ಮನ್ನು ಪ್ರವೇಶಿಸಿರುವುದು ನಿಯೋಗಿಸಿರುವುದು ಸಮಸ್ತ ವಿಶ್ವಕ್ಕೆ ಅನುಗ್ರಹವಾಗಿ ಮಾತ್ರ ನೀವು ಮನುಷ್ಯರಿಗೆ ಅನುಗ್ರಹ ನೀವು ಪ್ರಾಣಿ ಮತ್ತು ಪಕ್ಷಿಗಳಿಗೆ ಅನುಗ್ರಹ ನೀವು ಪರಿಸರಕ್ಕೆ ಅನುಗ್ರಹ ನೀವು ಈ ಬ್ರಹ್ಮಾಂಡಕ್ಕೆ ನೀವು ಅನುಗ್ರಹ ಸಮಸ್ತ ವಿಶ್ವಕ್ಕೆ ಕರುಣೆಯಾಗಿ ಅನುಗ್ರಹವಾಗಿ ಪ್ರವಾದಿಯವರೇ ನಿಮ್ಮನ್ನು ಕಳುಹಿಸಲಾಗಿದೆ ಎಂದು ದೇವ ಹೇಳು ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಿ ವಸಲ್ಲಮರ ಬದುಕು ಮತ್ತು ಸಂದೇಶಗಳು ಇಡೀ ಮಾನವ ಕುಲಕ್ಕೆ ಅತಿ ದೊಡ್ಡ ಅನುಗ್ರಹವಾಗಿದೆ ಕರುಣೆಯಾಗಿ ನಾನು ಮತ್ತು ನೀವು ಬದುಕುತ್ತಿರುವ ಸಮಾಜದಲ್ಲಿ ಎಲ್ಲ ಸವಲತ್ತುಗಳು ಇದೆ ಅತ್ಯಾಧುನಿಕ ಸವಲತ್ತುಗಳು ಸುಖ ಸಂಪತ್ತು ಸೌಲಭ್ಯ ಧಾರಳೆ ಇಲ್ಲದ್ದು ಯಾವುದು ಅಂತ ಕೇಳಿದರೆ ಪ್ರೀತಿ ಕರುಣೆ ಗೌರವ ಇದೆಲ್ಲವೂ ಅತ್ಯಂತ ಕಡಿಮೆ ಇರುವ ಸಮಾಜ ನಮ್ಮ ಎಲ್ಲ ಸವಲತ್ತುಗಳು ಸಮಾಜದಲ್ಲಿದೆ ಆದರೆ ಪ್ರೀತಿಯ ಕೊರತೆ ಇದೆ ಕರುಣೆಯ ಕೊರತೆ ಇದೆ ಪರಸ್ಪರ ಗೌರವದ ಕೊರತೆ ಇದೆ ನೀವು ತಿಳಿಬೇಡಿ ಹಿಂದೂಗಳು ಮತ್ತು ಮುಸ್ಲಿಮರ ಮಧ್ಯೆ ಪ್ರೀತಿ ಕಡಿಮೆ ಇದೆ ಅಂತ ನಾನು ಹೇಳ್ತಾ ಇರುವುದಲ್ಲ ತಂದೆ ಮತ್ತು ಮಕ್ಕಳ ಮಧ್ಯೆಯೇ ಪ್ರೀತಿ ಕಡಿಮೆ ಆಗ್ತಾ ಇದೆ ಪತಿ ಮತ್ತು ಪತ್ನಿಯ ಮಧ್ಯೆಯೇ ಪ್ರೀತಿ ಬಹಳ ಕಡಿಮೆಯಾದ ಕಾಲ ಇದೆ ಇತ್ತೀಚೆಗೆ ನೀಟ್ ಎಕ್ಸಾಮಿನಲ್ಲಿ ಕಡಿಮೆ ಮಾರ್ಕ್ ಬಂದಿದೆ ಎಂಬ ಕಾರಣಕ್ಕೆ ತಾನು ಜನ್ಮ ಕೊಟ್ಟ ತನ್ನ ಮಗಳನ್ನೇ ಒಬ್ಬ ತಂದೆ ಬಡಿದು ಬಡಿದು ಸಾಯಿಸಿಬಿಟ್ಟ ಘಟನೆ ನಮ್ಮ ದೇಶದಲ್ಲಿ ನಡೆಯಿತು ನಿಟ್ಟಿನಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದೆ ಎಂಬ ಕಾರಣಕ್ಕೆ ಒಬ್ಬ ಅಪ್ಪ ತನ್ನ ಮಗಳನ್ನು ಬಡಿದು ಕೊಲ್ಲುವುದಾದರೆ ಎಂತಹ ಒಂದು ಸಮಾಜದಲ್ಲಿ ನಾನು ಮತ್ತು ನೀವು ಬದುಕುತ್ತಾ ಇದ್ದೇವೆ ಎಂಬುದರ ಬಗ್ಗೆ ಬಹಳ ಜಾಗರೂಕತೆ ನಮಗೆಲ್ಲ ಖಂಡಿತವಾಗಿಯೂ ಇರಬೇಕು ಅಂದರೆ ಕರುಣೆ ಇಲ್ಲದ ಪ್ರೀತಿ ಇಲ್ಲದ ಗೌರವ ಇಲ್ಲದ ಒಂದು ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಿ ವಸಲ್ಲಂ ಕಲಿಸಿಕೊಟ್ಟ ರಹ್ಮತ್ ಕರುಣೆ ಪ್ರೀತಿ ಆ ಸಂದೇಶಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ ಪ್ರಭಾದಿ ಮೊಹಮ್ಮದ್ ಸಲ್ಲಾಹು ಅಲಿ ವಸಲ್ಲಂ ಜಗತ್ತಿಗೆ ಬೋಧಿಸಿದ್ದು ಮತ್ತು ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟದ್ದು ಅತ್ಯಂತ ನ್ಯಾಯಯುತವಾದಂತಹ ಒಂದು ಸಿಸ್ಟಮ್ ಎಲ್ಲವೂ ನ್ಯಾಯಯುತವಾದದ್ದು ಎಲ್ಲವೂ ಎಲ್ಲ ವಿಷಯಗಳು ಮನುಷ್ಯನಿಗೆ ಆಕ್ಸಿಜನ್ನ ನಂತರ ಅವನ ಎರಡನೆಯ ಅಗತ್ಯ ಜಸ್ಟಿಸ್ ಅಂತ ಹೇಳಲಾಗುತ್ತೆ മനുഷ്യ അന്ന ഇല്ലേ ബല്ലൂ ഹസിന മനുഷ്യ ബുദ്ധിമുട്ടു വാരോ എടു വാരോ അത് ന്യായ ഇല്ല ബിക്ക് സാധ്യവേ ഇല്ല ആക്സിജന് നര മനുഷ്യന അതി ദൊട്ട എടനെയ ജസ്റ്റിസ് അത് ന്യായ അത് ന്യായ അത് നമ്മ ന്യായ അവസ്ഥയെന്ന വക്കീല സുന്ദരമായി ന്യായ ബഹള ദുബായി ನ್ಯಾಯ ಬಹಳ ವಿಳಂಬ ನ್ಯಾಯವನ್ನು ಇವತ್ತು ಖರೀದಿಸಲಾಗುತ್ತಾ ಇದೆ ಒಬ್ಬ ಸೆಲೆಬ್ರಿಟಿ ಅಥವಾ ಒಬ್ಬ ಪ್ರಭಾವಿ ಒಬ್ಬ ಪ್ರಭಾವಿಯ ಮಗ ಅಜಾಗರೂಕತೆಯಿಂದ ಕಾರು ಚಲಾಯಿಸಿಕೊಂಡು ಹೋಗ್ತಾನೆ ಎಲ್ಲೋ ದಾರಿಯಲ್ಲಿದ್ದ ಒಬ್ಬ ಬಡ ಕೂಲಿ ಕಾರ್ಮಿಕ ಆ ಕಾರಿನ ಅಡಿಗೆ ಬಿದ್ದು ಸತ್ತು ಹೋದ ಕಂಪ್ಲೇಂಟ್ ಆಯಿತು ಸ್ಟೇಷನು ಕೋರ್ಟ್ ಎಲ್ಲ ಆಯಿತು ಹಾಗೆ ಆ ಸೆಲೆಬ್ರಿಟಿಯ ವಿರುದ್ಧ ತೀರ್ಪು ಬರ್ತದೆ ಆ ಸೆಲೆಬ್ರಿಟಿಯ ವಿರುದ್ಧ ಅಥವಾ ಪ್ರಭಾವಿಯ ವಿರುದ್ಧ ತೀರ್ಪು ಬಂತು ಹಾಗೆ ಅವನನ್ನು ಜೈಲಿಗೆ ಹಾಕಲಾಯಿತು ಆವಾಗ ಈ ಸತ್ತು ಹೋದ ದುರ್ಬಲ ಇದಲ್ಲ ಅವನ ಕುಟುಂಬದವರು ನಮಗೆ ನ್ಯಾಯ ಸಿಕ್ಕಿತ್ತು ಅಂತ ಸಂತೋಷಪಟ್ಟರು ನಮಗೆ ನ್ಯಾಯ ಸಿಕ್ಕಿತ್ತು ಅಂತ ಇವ ಹೈಕೋರ್ಟಿಗೆ ಅಪೀಲ್ ಮಾಡಿದ ಈ ಸೆಲೆಬ್ರಿಟಿ ಅಥವಾ ಈ ಹೈಕೋರ್ಟ್ ಹೈಕೋರ್ಟ್ನಿಂದ ಒಂದು ನಿರಪದಾಧಿಯಾಗಿ ಅವರಿಗೆ ಬರ್ತಾರೆ ಆವಾಗ ಅವನ ಕುಟುಂಬದವರು ಸಂತೋಷಪಟ್ಟರು ನಮಗೆ ನ್ಯಾಯ ಸಿಕ್ಕಿತು ಅಂತ ನ್ಯಾಯ ಯಾವುದು ನ್ಯಾಯ ಒಂದೇ ಇರಲಿಕ್ಕೆ ಸಾಧ್ಯ ಆಗುತ್ತೆ ಇದು ನಮ್ಮ ನ್ಯಾಯದ ಪರಿಸ್ಥಿತಿ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಿ ವಸಲ್ಲಂ ಜಗತ್ತಿಗೆ ಒಂದು ನ್ಯಾಯದ ಕಾನ್ಸೆಪ್ಟ್ ಕಲಿಸಿಕೊಡುತ್ತಾ ಇವತ್ತಿಗೂ ನೀವು ಹಾರ್ವರ್ಡ್ ಲಾ ಸ್ಕೂಲ್ನಲ್ಲಿ ಜಗತ್ತಿನ ಅತ್ಯಂತ ಪ್ರತಿಷ್ಠಿತ ಗಳ ಪೈಕಿ ಒಂದು ಹಾರ್ವರ್ಡ್ ಲಾ ಸ್ಕೂಲು ಆ ಲಾ ಸ್ಕೂಲ್ನ ಲೈಬ್ರರಿ ಜಗತ್ತಿನ ಅತ್ಯಂತ ಪ್ರತಿಷ್ಠಿತ ಲೈಬ್ರೆರಿಗಳ ಪೈಕಿ ಒಂದು ಲೈಬ್ರರಿ ಆ ಲೈಬ್ರರಿಯ ಪ್ರವೇಶ ದ್ವಾರದಲ್ಲಿ ಇವತ್ತಿಗೂ ಪ್ರವಾದಿ ಮೊಹಮ್ಮದ್ ಸಲ್ಲಾಹ ನಿ ಶತಮಾನದಲ್ಲಿ ಕಲಿಸಿಕೊಟ್ಟ ನ್ಯಾಯದ ಒಂದು ಕಾನ್ಸೆಪ್ಟ್ ಹಾರ್ವರ್ಡ್ ಯೂನಿವರ್ಸಿಟಿಯ ಲೈಬ್ರರಿಯ ಪ್ರವೇಶ ದ್ವಾರದಲ್ಲಿ ಇವತ್ತಿಗೆ ಕೂಡ ಬರೆದಿಡಲಾಗಿದೆ ಅದು ಪವಿತ್ರ ಗೃಹ ನಾಲ್ಕನೆಯ ಅಧ್ಯಾಯದ ನೂರ ಮೂವತ್ತೈದನೆಯ ಸೂಕ್ತ ನೀವು ನ್ಯಾಯದ ಪರವಾಗಿರಬೇಕು ಎಲ್ಲಿಯ ತನಕ ಅಂದರೆ ಒಲವು ಅಲ ಅಂಪು ಸಿಕ್ಕುಂ ಅವಲ್ಲ ಪ್ರಬೀನ್ ಈಗ ಜಗತ್ತಿಗೆ ಯಾರು ನ್ಯಾಯ ಹೇಳಿಕೊಡಲಿಲ್ಲ ನ್ಯಾಯ ನಿಮ್ಮ ವಿರುದ್ಧವಾದರೂ ನೀವು ನ್ಯಾಯದ ಪರವಾಗಿರಬೇಕು ಅಂತ ಒಲವು ಅಲ ಅಂಪು ಸಿಕ್ಕು ಅವಲ್ ನ್ಯಾಯ ನಿಮ್ಮ ತಂದೆ ಮತ್ತು ತಾಯಿಯ ವಿರುದ್ಧವಾದರೂ ನೀವು ನ್ಯಾಯದ ಪರವಾಗಿರಬೇಕು ನ್ಯಾಯ ನಿಮ್ಮ ಸಂಬಂಧಿಕರ ಪರವಾಗಿದ್ದರೂ ನೀವು ನ್ಯಾಯದ ಪರವಾಗಿರಬೇಕು ನ್ಯಾಯ ನಿಮ್ಮ ಸ್ವಂತ ಮಗನ ಪರವಾಗಿದ್ದರೂ ನೀವು ನ್ಯಾಯದ ಪರವಾಗಿರಬೇಕು ಅದು ನಮ್ಮ ವಕೀಲರು ಹೇಳಿದರಲ್ಲ ಮಗಳು ಒಬ್ಬ ಕುಲೀನ ಕುಟುಂಬಕ್ಕೆ ಹುಟ್ಟಿದ ಹೆಣ್ಣು ಮಗಳು ಅರೇಬಿಯಾದಲ್ಲಿ ಕಳ್ಳತನ ಮಾಡುತ್ತಾಳೆ ಅಲ್ಲಿ ಕಳ್ಳತನ ಮಾಡಿದವರ ಕೈ ಕಡಿಯಬೇಕೆಂಬುದು ನಿಯಮ ಆಗಿತ್ತು ಆ ನಿಯಮ ಜಾರಿಯಾಗುವುದು ಎಲ್ಲಿ ಅಂತ ಕೇಳಿದರೆ ಕಳ್ಳತನ ಮಾಡಲಿಕ್ಕೆ ಆಸ್ಪದವೇ ಇಲ್ಲದ ಒಂದು ಸಮಾಜದಲ್ಲಿ ಆ ನಿಯಮ ಜಾರಿಯಾಗುವುದು ಸುಮ್ಮನೆ ಕೈ ಕಡಿಯುವ ಕೆಲಸ ಅಲ್ಲ ಮಾಡುವುದು ಒಂದು ಸಮಾಜವನ್ನು ನಿರ್ಮಿಸಲಾಗುತ್ತದೆ ಅಲ್ಲಿ ಸರಕಾರ ಮನುಷ್ಯನ ಮೂಲಭೂತ ಅಗತ್ಯಗಳನ್ನು ಪೂರೈಸುವ ಎಲ್ಲ ಜವಾಬ್ದಾರಿಯನ್ನು ಸರಕಾರ ವಹಿಸಿಕೊಳ್ಳುತ್ತದೆ ಹಾಗೆ ಕಳ್ಳತನ ಮಾಡಲಿಕ್ಕೆ ಆಸ್ಪದವೇ ಇಲ್ಲದ ಕಳ್ಳತನ ಮಾಡುವ ಅಗತ್ಯವೇ ಇಲ್ಲದ ಸಮಾಜವನ್ನು ನಿರ್ಮಿಸಲಾಗುತ್ತದೆ ಮತ್ತೆಯೂ ಒಬ್ಬ ಕಳ್ಳತನ ಮಾಡಿದರೆ ಅವನ ಕೈ ಕಡಿಬೇಕು ಎಂಬುದು ನಿಯಮ ಹಾಗೆ ಆ ಸಮಾಜದಲ್ಲಿ ಅಂತ ಒಂದು ಸಮಾಜವನ್ನು ಪ್ರವಾದಿಯವರು ಸ್ಥಾಪಿಸಿದ್ದಾರೆ ಅಲ್ಲಿ ಒಬ್ಬಳು ಕುಲೀನ ಕುಟುಂಬದ ಹೆಣ್ಣು ಮಗಳು ಕಳ್ಳತನ ಮಾಡಿದ್ದರು ಪ್ರವಾದಿಯವರು ಶಿಕ್ಷೆ ಜಾರಿ ಮಾಡುವ ಆದೇಶ ಕೊಡುತ್ತಾರೆ ಕೈ ಕಡಿಬೇಕವಳದು ಯಾರೋ ಹೋಗಿ ಹೇಳಿದ್ರು ಅವಳು ಕುಲೀನ ಕುಟುಂಬಕ್ಕೆ ಸೇರಿದ ಹೆಣ್ಣು ಮಗಳು ಅವಳಿಗೆ ಸ್ವಲ್ಪ ಕ್ಷಣೆ ಕೊಡಬಾರದೆ ಪ್ರವಾದಿಯವರು ಕೋಪಿಸಿಕೊಳ್ತಾರೆ ಪ್ರವಾದಿಯವರು ಹೇಳಿದ್ರು ನಿಮ್ಮ ಪೂರ್ವಿಕರ ನಾಶ ಆದದ್ದು ಇದೇ ಕಾರಣಕ್ಕೆ ಇವತ್ತಿಗೂ ಸಮಾಜ ನಾಶ ಆಗ್ತಾ ಇರುವುದೇ ಕಾರಣಕ್ಕೆ ಪ್ರತಿಷ್ಠಿತರು ದೊಡ್ಡವರು ಅಂತ ಯಾರನ್ನು ನೀವು ತಿಳಿಯುತ್ತೀರೋ ಅವರು ತಪ್ಪು ಮಾಡಿದಾಗ ಅದು ಕಡೆಗಣಿಸಲ್ಪಡುವುದು ದುರ್ಬಲರು ತಪ್ಪು ಮಾಡಿದಾಗ ಅವರ ಮೇಲೆ ಶಿಕ್ಷೆ ಜಾರಿಯಾಗುವುದು ಈ ಅನ್ಯಾಯದ ಕಾರಣಕ್ಕೆ ನಿಮ್ಮ ಆಗಿದ್ದಾರೆ ಎಂದು ಪ್ರವಾದಿ ಅವರು ಹೇಳಿದ್ರೆ ನಾನು ಹೇಳ್ತಾ ಇದ್ದೇನೆ ಈ ಅನ್ಯಾಯದ ಕಾರಣಕ್ಕೆ ಇವತ್ತು ಸಮಾಜ ಹಾಳಾಗ್ತಾ ಇದೆ ಅವರು ಹೇಳಿದ್ರು ನನ್ನ ಮಗಳು ಫಾತಿಮ ಕಳ್ಳತನ ಮಾಡಿದ್ರು ನಾನು ಅವಳ ಕೈ ಕಡಿಯುತ್ತೇನೆ ಅಂತ ಹೇಳಿದೆ ಫಾತಿಮ ಅಂದರೆ ಪ್ರವಾದಿಯವರು ಅತಿ ಹೆಚ್ಚು ಪ್ರೀತಿಸುವ ಮಗಳವರು ಪ್ರವಾದಿಯವರು ಬರುವಾಗ ಅನ್ಯಾಯಗಳು ಎದ್ದು ನಿಲ್ಲುವುದನ್ನು ಪ್ರವಾದಿಯವರು ಇಷ್ಟಪಡ್ತಾ ಇದ್ದೇನೆ ತಾನು ಬರುವಾಗ ತನ್ನ ಅನ್ಯಾಯಗಳು ಗೌರವದಿಂದ ಎದ್ದು ನಿಲ್ಲುವುದನ್ನು ಪ್ರವಾದಿಯವರು ಇಷ್ಟಪಡ್ತಾ ಇರಲಿಲ್ಲ ನೀವೆದ್ದು ನಿಲ್ಬೇಡಿ ಅಂತ ಆದೇಶಿಸಿದ್ರು ಆದರೆ ತನ್ನ ಪ್ರೀತಿಯ ಮಗಳಾದ ಫಾತಿಮಾ ಬರುವಾಗ ಪ್ರವಾದಿಯವರು ಗೌರವದಿಂದ ಎದ್ದು ನಿಲ್ತಾ ಅವರು ಯಾವುದಾದರೂ ಪ್ರವಾಸದಿಂದ ಮರಳಿ ಬಂದು ಯುದ್ಧದಿಂದ ಮರಳಿ ಬಂದು ಪ್ರವಾದಿಯವರು ಪ್ರಥಮವಾಗಿ ಮಾಡುವ ಕೆಲಸ ಮಸೀದಿಗೆ ಹೋಗಿ ನಮಾಜು ಮಾಡುವುದು ಮತ್ತೆ ಅವರು ಮಾಡುತ್ತಾ ಇದ್ದದ್ದು ತನ್ನ ಪ್ರೀತಿಯ ಮಗಳಾದ ಫಾತಿಮಾಳ ಮನೆಗೆ ಭೇಟಿ ಕೊಟ್ಟು ಮತ್ತೆ ತನ್ನ ಮನೆಗೆ ಹೋಗ್ತಾ ಇದ್ದದವರು ಅಷ್ಟು ತನ್ನ ಮಗಳನ್ನು ಪ್ರೀತಿಸಿದ್ದಾರೆ ಪ್ರವಾದಿಯವರು ಆ ಮಗಳ ಬಗ್ಗೆ ಹೇಳುವುದು ನನ್ನ ಮಗಳು ಕಳ್ಳತನ ಮಾಡಿದ್ರು ನಾನು ಅವಳ ಕೈ ಕಡಿಯುತ್ತೇನೆ ಅಂತ ಸಹೋದರ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಿ ವಸಲ್ಲಂ ಜಗತ್ತಿಗೆ ಕಲಿಸಿಕೊಟ್ಟ ನ್ಯಾಯದ ಕಾನ್ಸೆಪ್ಟ್ ಹಾಗೆ ನ್ಯಾಯ ನಿಮ್ಮ ವಿರುದ್ಧವಾದರೂ ನೀವು ನ್ಯಾಯದ ಪರ ಇರಬೇಕು ನಿಮ್ಮ ಮಕ್ಕಳು ತಪ್ಪು ಮಾಡಿದ್ದು ನಿಮ್ಮ ಮಕ್ಕಳ ಅನ್ಯಾಯ ಮಾಡಿದರೆ ನೀವು ಮಕ್ಕಳ ಪರ ಅಲ್ಲ ನೀವು ನ್ಯಾಯದ ಪರ ಇರಬೇಕು ಈಗ ಜಗತ್ತಿಗೆ ಯಾರು ನ್ಯಾಯ ಹೇಳಿಕೊಡ್ಲಿಲ್ಲ ಆದ್ದರಿಂದ ನಾನು ಹೇಳ್ತಾ ಇರೋದು ಲಾಸ್ಕೂಲ್ ನಲ್ಲಿ ಇವತ್ತಿಗೂ ಸೂಕ್ತವನ್ನು ಬರೆದಿಡಿದು ಇಟ್ಟಿರುವುದೇ ಕಾರಣ ಅಂತ ಒಂದು ಜನಾಂಗದೊಂದಿಗೆ ನಿಮಗಿರುವ ದ್ವೇಷ ಅದು ನಿಮ್ಮನ್ನು ನ್ಯಾಯದಿಂದ ದೂರ ಸೇರಿಸಬಾರದು ನೀವು ನ್ಯಾಯದ ಪರವಾಗಿಯೇ ಇರಬೇಕು ಎಲ್ಲ ವಿಷಯಗಳಲ್ಲೂ ಮಾತಾಡುವಾಗ ನ್ಯಾಯಪಾಲಿಸಿ ಅಂತ ಹೇಳಿ ನಾನಿಗೆ ಇದೆ ಅಂತ ಏನೇನು ಮಾತಾಡುವುದಲ್ಲ ಈ ಸಮಾಜದ ಬಹಳ ದೊಡ್ಡ ಶಾಪ ಅಲ್ಲವ ಇವತ್ತು ದ್ವೇಷ ಭಾಷಣಗಳು ಬೇಕಾದರೂ ಭಾಷಣ ಮಾಡಬಹುದು ನಿಮಗೆ ಲೀಡರ್ ಆಗುವ ಮನಸ್ಸು ಇದ್ದರೆ ನೀವು ದ್ವೇಷ ಭಾಷಣ ಮಾಡಿದ್ರೆ ಸಾಕು ನೀವು ದೊಡ್ಡ ಲೀಡರ್ಸ್ಗಳಾಗ್ತೀರಿ ಇವತ್ತು ನಿಮಗೆ ಎಮ್ ಎಲ್ ಎ ಆಗಬೇಕಾದ್ರೆ ಎಂ ಪಿ ಮಂತ್ರಿ ಆಗಬೇಕಾದ್ರೆ ಬಹಳ ಸುಲಭದ ಕೆಲಸ ಇಲ್ಲ ಅಂದರೆ ದ್ವೇಷ ಮಾಡಿ ಒಂದು ಸಮುದಾಯದ ವಿರುದ್ಧ ಕೂಗಾಡಿದ್ರೆ ಸಾಕು ನೀವು ಲೀಡರ್ ಸಿಗಲಾಗುವ ದ್ವೇಷ ಈ ಸಮಾಜದ ಕ್ಯಾನ್ಸರ್ ಶಾಪ ಅದು ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಿ ವಸಲಂ ಹೇಳಿದರು ನಿಮಗೆ ದೇವನ ಮೇಲೆ ವಿಶ್ವಾಸ ಇದೆ ಎಂದಾದರೆ ಫಲ್ಯಕುಲ್ ಖೈರಾ ಉಲಿಯ ಸ್ಮೂತ್ ನೀವು ಒಳ್ಳೆಯದು ಮಾತ್ರ ಮಾತಾಡಬೇಕು ಅಥವಾ ನೀವು ಮೌನಿಗಳಾಗಿರಬೇಕು ಅಂತ ನೀವು ಆಡುವ ಪ್ರತಿಯೊಂದು ಮಾತುಗಳ ಬಗ್ಗೆ ಕೂಡ ಜಾಗರೂಕತೆ ವಹಿಸಬೇಕು ಯಾಕೆಂದರೆ ದೇವನ ಬಳಿ ಆಡುವ ಪ್ರತಿಯೊಂದು ಮಾತುಗಳಿಗೂ ಉತ್ತರಿಸಬೇಕಾಗಿದೆ ನೀವು